Hi students, welcome to Anu Educational Channel. ಏಳನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನದಲ್ಲಿ ಯಾವ ಪಾಠಗಳಿಂದ ಎಷ್ಟು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಎಂದು ನೋಡೋಣ. ಮೊದಲನೆಯದಾಗಿ ಪಾಠ ಒಂದು, ಪರಿಸರ ಸಮತೋಲನ. ಪರಿಸರ ಸಮತೋಲನ ಪಾಠದಿಂದ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಅಂದರೆ ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಒಂದು, ಅಂಕ ಎರಡು. ಎರಡನೇ ಪಾಠ ಚಗಳಿ ಇರುವೆ. ಚಗಳಿ ಇರುವೆ ಪಾಠದಿಂದ ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಒಟ್ಟು ಪ್ರಶ್ನೆಗಳ ಸಂಖ್ಯೆ ಮೂರು ಮತ್ತು ಈ ಮೂರು ಪ್ರಶ್ನೆಗಳಿಂದ ನೀಡಲಾಗಿರುವಂತಹ ಅಂಕಗಳು ಏಳು. ಮೂರನೇ ಪಾಠ ಬಿಲ್ಲ ಹಬ್ಬ. ಬಿಲ್ಲ ಹಬ್ಬ ಪಾಠದಿಂದ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಇನ್ನೊಂದು ಪ್ರಶ್ನೆಯನ್ನ ನೀಡಲಾಗುತ್ತದೆ. ಇಲ್ಲಿ ಒಟ್ಟು ಪ್ರಶ್ನೆಗಳ ಸಂಖ್ಯೆ ಮೂರು, ಒಟ್ಟು ಅಂಕಗಳು ಐದು. ಅಂದರೆ ಇಲ್ಲಿ ಎರಡು ಅಂಕದ ಒಂದೊಂದು ಪ್ರಶ್ನೆ ಮತ್ತು ಒಂದು ಅಂಕದ ಒಂದು ಪ್ರಶ್ನೆಯಾಗಿದೆ. ನಾಲ್ಕನೇ ಪಾಠ ಸಂಕ್ರಾಂತಿಯಂದು ಸುಖ ದುಃಖ. ಇಲ್ಲಿ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಮಾತ್ರ ಕೇಳಲಾಗುತ್ತದೆ. ಪ್ರಶ್ನೆಗಳ ಸಂಖ್ಯೆ ಒಂದು, ಅಂಕ ಎರಡು. ಐದನೇ ಪಾಠ ಅಥವಾ ಪದ್ಯ ಹಚ್ಚೇವು ಕನ್ನಡದ ದೀಪ. ಹಚ್ಚೇವು ಕನ್ನಡದ ದೀಪ ಪದ್ಯದಿಂದ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನ ಕೇಳಲಾಗುತ್ತದೆ. ಇಲ್ಲಿ ನಾಲ್ಕು ಅಂಕದಲ್ಲಿ ಪದ್ಯ ಪೂರ್ಣಗೊಳಿಸಿ ಅಥವಾ ನಾಲ್ಕು ಅಂಕದಲ್ಲಿ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ಪ್ರಶ್ನೆಯ ಸಂಖ್ಯೆ ಒಂದು, ಅಂಕಗಳು ನಾಲ್ಕು. ಬಿಡುಗಡೆಯ ಹಾಡು ಪದ್ಯದಿಂದ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಎರಡು, ಅಂಕಗಳು ಮೂರು. ತಿರುಕನ ಕನಸು ಪದ್ಯದಿಂದ ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಇನ್ನೊಂದು ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ತಿರುಕನ ಕನಸು ಪದ್ಯದಿಂದಲೂ ಕೂಡ ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ ಎಂದು ಕೂಡ ಇಲ್ಲಿ ಕೇಳಬಹುದು. ಪ್ರಶ್ನೆಗಳ ಸಂಖ್ಯೆ ಎರಡು, ಅಂಕಗಳು ನಾಲ್ಕು. ಅಭಿಮನ್ಯು ಪರಾಕ್ರಮದಿಂದ ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಇನ್ನೊಂದು ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಒಟ್ಟು ಪ್ರಶ್ನೆಗಳು ಮೂರು, ಅಂಕಗಳು ಐದು. ಸಾವಿತ್ರಿಬಾಯಿ ಫುಲೆ ಗದ್ಯದಿಂದ ಒಂದು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಪ್ರಶ್ನೆಯ ಸಂಖ್ಯೆ ಒಂದು, ಅಂಕ ಕೂಡ ಒಂದೇ ಆಗಿದೆ.
ರಮ್ಯ ಸೃಷ್ಟಿ ಪದ್ಯದಿಂದ ಒಂದು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲೂ ಕೂಡ ಪ್ರಶ್ನೆಗಳ ಸಂಖ್ಯೆ ಒಂದು, ಅಂಕ ಕೂಡ ಒಂದು ಆಗಿದೆ. ನನ್ನ ಬಾಲ್ಯ ಗದ್ಯದಿಂದ ಒಂದು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಪ್ರಶ್ನೆಗಳ ಸಂಖ್ಯೆ ಒಂದು, ಅಂಕ ಕೂಡ ಒಂದು ಆಗಿದೆ. ವ್ಯಾಕರಣದಿಂದ ಒಂದು ಅಂಕದ ಎರಡು ಪ್ರಶ್ನೆಗಳು ಮತ್ತು ಒಂದು ಅಂಕದ ಮೂರು ಪ್ರಶ್ನೆಗಳು ಈ ರೀತಿಯಾಗಿ ವಿಭಜಿಸಿ ಕೇಳಲಾಗುತ್ತದೆ. ಒಟ್ಟು ವ್ಯಾಕರಣದಿಂದ ಬರುವ ಅಂಕಗಳು ಐದು, ಪ್ರಶ್ನೆಗಳು ಕೂಡ ಐದು ಆಗಿದೆ. ಇಲ್ಲಿ ಒಟ್ಟು ಪ್ರಶ್ನೆಗಳ ಸಂಖ್ಯೆ ಇಪ್ಪತ್ನಾಲ್ಕು ಮತ್ತು ಒಟ್ಟು ಅಂಕಗಳು ನಲವತ್ತು. ನಮ್ಮ Anu Educational Channelನಲ್ಲಿ ಇದೇ ರೀತಿಯ ಅಂಕಗಳ ಹಂಚಿಕೆಯನ್ನು ಅಳವಡಿಸಿರುವ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಲಾಗಿದೆ. ನೀವು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಮ್ಮ ಚಾನಲ್ನಲ್ಲಿ ವೀಕ್ಷಿಸಬಹುದು.
ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ಕನ್ನಡ ವಿಷಯದಲ್ಲಿ ಯಾವ ಪಾಠಗಳಿಂದ ಎಷ್ಟು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಎಂಬುದನ್ನು ಚರ್ಚಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಪಾಠಗಳಿಂದ ಎಷ್ಟು ಪ್ರಶ್ನೆ ಮತ್ತು ಎಷ್ಟು ಅಂಕಗಳನ್ನು ಕೇಳಲಾಗುತ್ತದೆ ಎಂಬುದನ್ನು ನಾವು ಚರ್ಚಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.